ಓಕೆ.
ಎಸ್, ಇವತ್ತು ಒಂದು ಸಂತೋಷದ ವಿಚಾರ ಹೇಳ್ಕೊಳ್ಳಿಕ್ಕೆ ಅಂತ ಬಂದಿದ್ದೀವಿ. ಮತ್ತೆ ನಾವು dboss ಫ್ಯಾನ್ಸ್ ಆಗಿ ಅದೊಂಥರ ಖುಷಿನೂ ಕೂಡ ಒಂಥರ ಜೋಶ್ ಇದೆ ರೀ ನಿಜವಾಗ್ಲು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ನೋಡಿ, ನಮ್ಮ dboss ಅವರು ಆ ಅಂದ್ರೆ dboss ಅವ್ರನ್ನ ಪ್ರಶ್ನೆ ಮಾಡಿದಾಗ, ಅಭಿಮಾನಿಗಳು ಕೇಳಿದಾಗ ಪ್ರೀತಿಯಿಂದ dboss ಅವರು ಒಂದು ಉತ್ತರ ಕೊಟ್ಟಿದ್ರು.
ಹ್ಮ್
ಆರ್ ಸಿ ಬಿ ಮ್ಯಾಚಿನ ಒಂದು ವಿಚಾರವಾಗಿ ತುಂಬಾ ಪ್ರೀತಿಯಿಂದ ಉತ್ತರ ಕೊಟ್ಟಿದ್ರು. ಏನಪ್ಪಾ ಅದು ಅಂತ ಅಂದ್ರೆ, ನೀ ಅಂದ್ರೆ Rcb match ನ ತಾವು ಯಾಕೆ ನೋಡೋದಕ್ ಬರ್ತಾ ಇಲ್ಲ ಬಾಸ್ ಅಂತ ಅಭಿಮಾನಿಗಳು ಕೇಳಿದಾಗ ಅವರು, ಇಲ್ಲ, Rcb match ಯಾವತ್ತು ಫೈನಲ್ಗೆ ಬರುತ್ತೆ ಅವತ್ತು ಖಂಡಿತವಾಗಿ ನಾನು ನೋಡೋದಕ್ ಬರ್ತೀನಿ ಅಂತ ಹೇಳಿದ್ರು.
ಹ್ಮ್ ಹೌದು.
ಎಸ್, ಆ ಒಂದು ವಿಚಾರವಾಗಿ ಹ್ಮ್ ಗೌಡ್ರೆ ತಾವ್ ಹೇಳಿ, ಆಮೇಲೆ ನಾನು ಮಾತಾಡ್ತೇನೆ.
ಅಲ್ಲ, ಈಗ ಅದಕ್ಕೇನೆ, ಯಾಕೆಂದ್ರೆ ಇವಾಗ ಆರ್ ಸಿ ಬಿ ಬಂದ್ಬಿಟ್ಟು ಈಗ ಮೂರನೇ ತಾರೀಕಿಗೆ ಫೈನಲ್ ಇದೆ, ಆಯ್ತಾ?
ಹ್ಮ್
ಅದು ಆಕ್ಚುಲಿ ನಮ್ಮ ಕನ್ನಡಿಗರಿಗೆ ನಿಜವಾಗ್ಲೂ ಅವತ್ತು ಹಬ್ಬದ ದಿನ ಅಂತಲೇ ಹೇಳ್ಬಹುದು.
ಖಂಡಿತ ಖಂಡಿತ.
ಎಸ್, ಹಂಗಾಗಿ ಏನಾಗುತ್ತೆ ಅಂದ್ರೆ ಇವಾಗ ಆ dboss ಅವರು ತುಂಬಾ ಜನ ಈಗ ಮಾತಾಡ್ತಾ ಇರ್ತಕ್ಕಂಥದ್ದು, ಹೊರಗಡೆ ಅವ್ರು ಮಾತಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲ dboss ಅವ್ರು ಬರ್ತಾರೆ, ಈ ಒಂದ್ ಮ್ಯಾಚ್ ಅನ್ನ ನೋಡೇ ನೋಡ್ತಾರೆ, ಹಂಗೆ ಹಿಂಗೆ ಅಂತೆಲ್ಲ ಒಂದಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ಆದ್ರೆ ನಾನ್ ಹೇಳಕ್ ಹೊರಟಿರೋದು ಏನಪ್ಪಾ ಅಂತಂದ್ರೆ, ಈಗ ನೀವು ನೋಡಿರಬಹುದು dboss ಅವರು ಇವಾಗ ಡೆವಿಲ್ ಸಿನಿಮಾದ ಒಂದು ಸಾಂಗ್ ಏನಿದೆ ಶೂಟಿಂಗ್ ಆಕ್ಚುಲಿ ಹೊರದೇಶಕ್ಕೆ ಹೊರಟಿದ್ದಾರೆ ಅನ್ನೋ ಒಂದು ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ.
ಹೌದು ಹೌದು ಹೌದು. ಹ್ಮ್
ಹಾಗಾಗಿ ಅವ್ರಿಗೂ ಕೂಡ ಒತ್ತಡ ಇರುತ್ತೆ, ಶೂಟಿಂಗ್ ಹೋಗ್ಬೇಕಾ ಅಥವಾ ಮ್ಯಾಚ್ ನೋಡಕ್ ಹೋಗ್ಬೇಕಾ, ಈ ರೀತಿಯಾದ ಒತ್ತಡ ಪ್ರಶ್ನೆಗಳು ಕೂಡ ಅವರಲ್ಲೂ ಕೂಡ ಇರುತ್ತೆ. ಆದ್ರೆ dboss ಅವರು ಯಾಕೆಂದ್ರೆ ಹೇಳಕ್ ಆಗಲ್ಲ ಹೆಂಗ್ ಮಾಡ್ಬೇಕೇನು ಅಂತ, ನೋಡೋಣ ಹೆಂಗಾಗತ್ತೆ ಅಲ್ವಾ, ಅದನ್ನ ನಾವು ಪಕ್ಕ ಹೇಳಕ್ ಆಗಲ್ಲ, ಯಾಕೆ ಹೋಗ್ತಾರ ಮ್ಯಾಚ್ ನೋಡಕ್ಕೆ ಅಂತ ಹೇಳಕ್ಕಾಗಕ್ಕೆ.
ಹೌದು. ಎಸ್.
ಈಗ ಅವ್ರಿಗೆ ಡೆವಿಲ್ ಸಿನಿಮಾನು ಕೂಡ ತುಂಬಾ ಇಂಪಾರ್ಟೆಂಟ್, ಅದನ್ನು ಬೇಗ ಮುಗಿಸ್ಬೇಕಾಗಿದೆ ಅಲ್ವಾ?
ಹ್ಮ್ ಹೌದು, ಖಂಡಿತವಾಗಿ ಖಂಡಿತವಾಗಿ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ವಿಚಾರ ಏನ್ ಗೊತ್ತಾ, ಆ ಸುದೀಪ್ ಅವರು ಕೂಡ ಹೋಗ್ತಾರೆ ಅಂತ ಇದೇ ಆರ್ ಸಿ ಬಿಯ ಒಂದು ಇದರಲ್ಲಿ ಹೇಳ್ತಾ ಇದ್ರು, ತಾವು ಕೂಡ ಕೇಳಿಸ್ಕೊಂಡಿದ್ದೀರಿ, ನ್ಯೂಸ್ ನಲ್ಲೆಲ್ಲ ಹೇಳ್ತಾ ಇದ್ರು.
ಹೌದೌದು, ಟಿವಿಲಿ ನಿನ್ನೆ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ರು. ಹ್ಮ್ ಹ್ಮ್
ಅಂದ್ರೆ ನೋಡಿ, ನಮ್ಮ ಕನ್ನಡಿಗರಿಗೆ ಆರ್ ಸಿ ಬಿ ಅನ್ನೋದು ಒಂದು ಜೀವಾಳ, ಅಂದ್ ಒಂದು ಉಸಿರಿದ್ದಂಗೆ.
ಹ್ಮ್ ಹ್ಮ್
ನಮ್ದು, ನಮ್ ಬೆಂಗಳೂರು, ನಮ್ಮ ಆರ್ ಸಿ ಬಿ ಅನ್ನೋ ತರಕ್ಕೊಂದು ಒಂದು ಕರ್ನಾಟಕ ಆ ಒಂದು ಫೀಲ್ ನಲ್ಲಿ ಇದ್ದಾರೆ ನಮ್ಮ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆನೂ ಕೂಡ. ಅದರಲ್ಲೂ ಕ್ರಿಕೆಟ್ ಕ್ರಿಕೆಟ್ ಅನ್ನ ತುಂಬಾ ಇಷ್ಟಪಡ್ತಕ್ಕಂಥವ್ರಂತೂ ಜೀವಿಸ್ತಾರೆ ಅದರಲ್ಲಿ ಅಲ್ವಾ?
ಹ್ಮ್ ಹೌದು ಹೌದು.
ಸೊ ಇಂಥ ಒಂದು ಕ್ರಿಕೆಟಿಗೆ ಅಲ್ಲ ಅಲ್ಲ ಒಂದೇ ನಿಮಿಷ, ಇಂಥ ಒಂದು ಕ್ರಿಕೆಟಿಗೆ ಸುದೀಪ್ ಅವ್ರು ಬೇರೆ ಬರ್ತೀನಿ ಅಂತ ಹೇಳಿರೋದ್ರಿಂದ darshan ಅವರು ಸುದೀಪ್ ಅವರ ಒಂದು ಮಿಲನ, ಅಂದ್ರೆ ಆ ಒಂದು ಸ್ನೇಹದ ಸಮ್ಮಿಲನ ಇಲ್ಲಿಂದಲೇ ಪ್ರಾರಂಭ ಆಗ್ಬಿಟ್ರೆ ಗುರು ಮನ್ಸ್ ಅದೊಂಥರ ಹಬ್ಬ.
ಈಗ ಹ್ಮ್ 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 ಹೌದು. ಹ್ಮ್ ಹ್ಮ್
Rcb match ಈಗೇನ್ ನೋಡ್ತಾ ಇದಾರೆ ಆದ್ರೂ ತ್ರಿಬಲ್ ಪಟ್ಟು ಜಾಸ್ತಿ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಹ್ಮ್
ಏನಂತೀರಿ ಗೌಡ್ರೆ?
ಹೌದೌದು. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಈಗ ಆಕ್ಚುಲಿ ಕಿಚ್ಚ ಸುದೀಪ್ ಅವ್ರು ಬಂದ್ಬಿಟ್ಟು ಇದು ಈ ಒಂದು ಮ್ಯಾಚ್ ಅನ್ನ ಕೂತ್ಕೊಂಡು ನೋಡ್ತಾರೋ ಈ ಆ ಒಂದು ಸ್ಟೇಡಿಯಂ ನಲ್ಲಿ, ಅಥವಾ ಇವಾಗ ನೀವು ಕಾಮೆಂಟ್ರಿ ಕೊಡ್ತಾ ಇರ್ತಾರೆ ಆಫೀಸಲ್ಲಿ, ಕನ್ನಡದ ಬಗ್ಗೆ ಕನ್ನಡದಲ್ಲಿ ಒಂದು ಕಾಮೆಂಟ್ರಿ ಕೊಡ್ತಾ ಇರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಜಾಯಿನ್ ಆಗ್ತಾರ, ಅದು ಇನ್ನೂ ನಮ್ಗೆ ಒಂದು ಕ್ಲಾರಿಟಿ ಇಲ್ಲ ಆ, ಅಲ್ವಾ?
ಹ್ಮ್ ಹೌದು. ಎಸ್, ಕಾಮೆಂಟ್ರಿ ಕೊಡ್ತಾರೋ. ಹೌದು. ಹ್ಮ್ ಖಂಡಿತವಾಗಿ ಖಂಡಿತವಾಗಿ.
ಆಮೇಲೆ ಇನ್ನೊಂದು, ಒಂದು ವೇಳೆ ಇಲ್ಲಿ ಇಬ್ರು ಹೋಗ್ಬಿಟ್ರೆ ನೀವ್ ಹೇಳದ ಹಾಗೆ ಕಿಚ್ಚ ಸುದೀಪ್ ಅವ್ರು ಮತ್ತೆ darshan ಅವರು, ಅದು ಅದು ಇನ್ನೊಂದು, ಯಾಕೆಂದ್ರೆ ಇವತ್ತು ಆಲ್ಮೋಸ್ಟ್ ಗೆಲ್ಲುವಂತ ಚಾನ್ಸಸ್ ಬಹಳ ಇದೆ ನಮ್ಮ ಆರ್ ಸಿ ಬಿ ಈ ಬಾರಿ.
ಹೌದು ಹೌದು ಹೌದು.
ಹೌದು
ಯಾಕೆಂತಂದ್ರೆ ನೀವು ನೋಡಿರ್ಬೋದು, ಪಂಜಾಬ್ ಅನ್ನ ಹಿಂದೆನೆ ಹೊಡೆದು ಬಿಸಾಕಿದ್ರು, ಆಯ್ತಾ, ಈ ಮೊನ್ನೆ ಮೊನ್ನೆ ನಡೆದಂತ ಒಂದು ಮ್ಯಾಚ್ ಅಲ್ಲಿ. ಹಂಗಾಗಿ ಇದು ಎರಡನೇ ಬಾರಿ ಮತ್ತೆ ಇನ್ನೊಂದ್ಸಾರಿ ಅವರೇ ಬಂದಿದ್ದಾರೆ ಫೈನಲ್ಗೆ. ಫೈನಲ್ ಹೊಡೆದ ಹೊಡೆದು ಹೊಡೆಯುವಂತ ಒಂದು ಬಹಳ ದೊಡ್ಡ ಮಟ್ಟದ ಚಾನ್ಸ್ ಇರೋದ್ರಿಂದ ಒಂದು ಹಬ್ಬ.
ಹೌದು
ಎಸ್, ಆರ್ ಸಿ ಬಿ ಗೆಲ್ಲುತ್ತೆ, ಗೆಲ್ತು ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಬಂದ್ಬಿಟ್ಟು ಎಸ್ ಇನ್ನೊಂದ್ ಕಡೆ ನಮ್ಮ dboss ಅವರು ಮತ್ತೆ ಕಿಚ್ಚ ಸುದೀಪ್ ಅವ್ರು ಬಂದ್ಬಿಟ್ರೆ ಅದು ಇದು ಒಂಥರ ದೊಡ್ಡ ಮಟ್ಟದ ಹಬ್ಬ.
ಕಿಚ್ಚ ಸುದೀಪ್ ಅವರು ಬಂದ್ರೆ ಇನ್ನೂ ಹೆಚ್ಚಿನ ಅಭಿಮಾನಿಗಳ ಸಂಖ್ಯೆ. ಅಂದ್ರೆ ಆರ್ ಸಿ ಬಿ ನೋಡೋದಕ್ಕೆ, darshan ಅವ್ರನ್ನ ನೋಡೋದಕ್ಕೆ ಅಂತ ಕೋಟ್ಯಾಂತರ ಜನ ಅಭಿಮಾನಿಗಳು ಹೋದ್ರೆ, ಸುದೀಪ್ ಅವ್ರನ್ನ ನೋಡ್ಲಿಕ್ಕೆ ಅಂತ ಕೋಟ್ಯಾಂತರ ಜನ ಅಭಿಮಾನಿಗಳು ಹೋಗ್ತಾರೆ.
ಹ್ಮ್ ಹ್ಮ್ ಹೌದು.
ಇನ್ನು ಆರ್ ಸಿ ಬಿ ಲವರ್ಸ್ಗಳು ಕೋಟ್ಯಾಂತರ ಜನ ಇದ್ದಾರೆ, ಅವರು ಹೋಗ್ತಾರೆ. So end of moment R C B ಏನಾದ್ರೂ ಈ ಒಂದು ಬಾರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಆ ಒಂದು ಇತಿಹಾಸದಲ್ಲಿ ಈಗ ಆರ್ ಸಿ ಬಿ ಫೈನಲಿಗೆ ಬಂದಿರೋದು ಮೂರ್ ಸರಿ ಬಂದಿದೆ ಗೌಡ್ರೆ.
ಹೌದು, ಮೂರು ನಾಲ್ಕು ನಾಲ್ಕು ಬಾರಿ.
ಎರಡ್ ಸಾವಿರದ ಹಾ ಹೌದೌದೌದು ಎರಡ್ ಸಾವಿರದ ಆರರಲ್ಲಿ ಒಂದ್ಸರಿ, ಎರಡ್ ಸಾವಿರದ ಹದಿನೈದರಲ್ಲಿ ಒಂದ್ಸರಿ, ಆ ಹಾ ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದ್ಸರಿ, ಎರಡ್ ಸಾವಿರದ ಹದಿನೈದರಲ್ಲಿ ಒಂದ್ಸರಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದ್ಸರಿ, ಹದಿನಾರು ಅದೇ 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 ಆ ಒಂದು ಹಾ ಎಸ್ ಎಸ್ ಓಕೆನಾ, ಈ ಇಷ್ಟು ಸರಿ ಬಂದಿರತಕ್ಕಂಥದ್ದು.
ಆ ಹನ್ನೊಂದರಲ್ಲಿ, ಹದಿನೈದರಲ್ಲಿ, ಹದಿನಾರರಲ್ಲಿ ಅನ್ಸುತ್ತೆ, ಎರಡ್ ಸಾವಿರದ ಹದಿನಾರರಲ್ಲಿ. ಒಂಬತ್ತು ವರ್ಷಗಳಾಯ್ತು, ಹದಿನಾರು. ಹ್ಮ್ ಹ್ಮ್ ಹ್ಮ್
ಸೊ ಈ ಬಾರಿನೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ R C B final final ಆಗಿ.
ಹೌದು, ಬರೀ ಗೆಲ್ಲುವಂತ ಚಾನ್ಸ್ ಜಾಸ್ತಿ ಇದೆ.
ಆ ಗೆಲ್ಲುವ ಚಾನ್ಸು ಕೂಡ ತುಂಬಾ ಇದೆ. ಯಾಕೆ ಚಾನ್ಸ್ ತುಂಬಾ ಇದೆ ಅಂದ್ರೆ ಮೊನ್ನೆ ನಡೆದಂತ ಇದ್ರಲ್ಲೇ ನೀವು ತಾವು ನೋಡಿರ್ಬೋದು, ಆರ್ ಸಿ ಬಿ ಪಂಜಾಬ್ನ ಒಡೆದು ಉರುಳಿಸಿ ಬಿಸಾಕ್ಬಿಟ್ಟಿತ್ತು.
ಹ್ಮ್ ಅದೇ ಅದೇ.
ಸೊ ಈಗ ಇದೇನಾದ್ರೂ ನಿಜವಾಗ್ಲೂ ಕೂಡ ಅಪ್ಪಿ ತಪ್ಪಿ ಏನಾದ್ರೂ ನಾವ್ ಅಂದ್ಕೊಂಡಿರೋ ತರದಲ್ಲೇ, ಮತ್ತೆ dboss ಹೇಳಿ ಹೇಳಿರೋ ತರದಲ್ಲೇನೆ, ಆ ಮತ್ತೆ ಸುದೀಪ್ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ನ್ಯೂಸ್ ಚಾನೆಲ್ಗಳಲ್ಲಿ ಏನು ಹೇಳ್ತಾ ಇದ್ದಾರೆ, ಈ ಇಬ್ರು ಪಕ್ಕ ಪಕ್ಕದಲ್ಲಿ ಅಕ್ಕ ಪಕ್ಕದಲ್ಲಿ ಕುತ್ಕೊಳ್ಳೋ ತರದಲ್ಲಿ ಆಗಿ ಅವ್ರವ್ರಿಗೇನೆ ಮನಸ್ಥಿತಿ ಇದಾಗ್ಬಿಟ್ಟು ಏನಾದ್ರೂ ಅಪ್ಪಿ ತಪ್ಪಿ dboss ಅವರು ಮತ್ತೆ ಸುದೀಪ್ ಅವರು ಒಂದಾಗ್ಬಿಟ್ರೆ ಖಂಡಿತವಾಗಿ ಇವತ್ತಿನ ದಿನದಲ್ಲಿ ಸ್ಯಾಂಡಲ್ವುಡ್ ನಲ್ಲಿ ಒಂದು ಆ ಒಂದು ಸಮಸ್ಯೆ ಇದೆ.
ಹ್ಮ್ ಹ್ಮ್
ಅಂದ್ರೆ ಮುನ್ನಡ್ಸೋರು ಯಾರು ಇಲ್ಲ ಅನ್ನೋದು ಅಲ್ವಾ?
ಹ್ಮ್ ಹ್ಮ್
ಸ್ಯಾಂಡಲ್ವುಡ್ ನಲ್ಲಿ ಒಂದು ಮುಂದಾಳತ್ವ ತಗೊಂಡು ಒಂದು ಲೀಡರ್ ಆಗಿ ಮುಂದುವರ್ಸೋರು ಯಾರು ಇಲ್ಲ ಯಾರು ಇಲ್ಲ ಅನ್ನೋದು ತುಂಬಾ ಜನರು ಮಾತಾಡ್ತಾ ಇರ್ತಕ್ಕಂಥದ್ದು. ಅದು ದೊಡ್ಡ ದೊಡ್ಡ ಹಿರಿಯ ಹಾಸ್ಯ ಕಲಾವಿದರಿಂದ ಹಿಡಿದು ಪೋಷಕ ಕಲಾವಿದರಿಂದ ಹಿಡಿದು ಆ ದೊಡ್ಡ ದೊಡ್ಡ ವಿಲನ್ಸ್ ಗಳಿಂದ ಹಿಡಿದು ಪ್ರತಿಯೊಬ್ರು ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಆ ಎಲ್ರು ಹೇಳ್ತಾ ಇದ್ದಾರೆ, ಇಲ್ಲಿ ಒಬ್ರು ಮುನ್ನಡ್ಸೋದಕ್ಕೆ ಅಂತ ಒಬ್ಬ ಗುರು ಇರ್ಬೇಕು ಅಥವಾ ಲೈಕ್ ಒಬ್ಬ ಲೀಡರ್ ಇರ್ಬೇಕು. ಲೀಡರ್ಶಿಪ್ ಅನ್ನೋದಿತ್ತು ಅಂತಂದ್ರೆ ಖಂಡಿತವಾಗಿ ಇನ್ನೂ ಬಹಳ ಅದ್ಭುತವಾಗಿ ಸ್ಯಾಂಡಲ್ವುಡ್ ಹೋಗುತ್ತೆ ಅಂತ. ಖಂಡಿತವಾಗಿ ಇವರಿಬ್ರು ಏನಾದ್ರೂ ಒಂದಾಗ್ಬಿಟ್ರೆ, ಇವ್ರಿಬ್ರು ಒಂದು ಲೀಡರ್ಶಿಪ್ ತಗೊಂಡ್ಬಿಟ್ರೆ ಸ್ಯಾಂಡಲ್ವುಡ್ ಅನ್ನೋದಕ್ಕೆ ಒಂದು ತೂಕ ಇಲ್ಲಿರುತ್ತೆ ಗುರು.
ಎಸ್.
ಈಗಿಲ್ಲಿದೆ ಸ್ಯಾಂಡಲ್ವುಡ್ ಏನು ಡಮ್ಮಿ ಏನಲ್ಲ ಗುರು, ಯಾವನ್ಗಿಂತ ಏನ್ ಕಮ್ಮಿ ಅಲ್ಲ, ಯಾವ ಒಂದು ಇಂಡಸ್ಟ್ರಿಗಿಂತ ಏನ್ ಕಮ್ಮಿ ಇಲ್ಲ ಸ್ಯಾಂಡಲ್ವುಡ್. ಆದ್ರೆ ಇವರಿಬ್ರು ತಗೊಂಡ್ರು ಅಂದ್ರೆ ಇಲ್ಲಿ ಗಂಟ ಹೋಗಿ ತಗೊಂಡೋಗಿ ನಿಲ್ಸೇ ನಿಲ್ಲಿಸ್ತಾರೆ. Because ಒಬ್ಬ ಏನಂತಾರೆ ಶೂಟ್ ಅಂಡ್ ಶೈಟ್ರು ಆದ್ರೆ ಒಬ್ಬ ಅದಕ್ಕೆ ತಡೆಯುವಂತ ಒಂದು ಕೆಪಾಸಿಟಿ ಕೆಪಬಿಲಿಟಿ ಇರ್ತಕ್ಕಂಥವ್ರು ಇಬ್ರು ಕೂಡ ಬಹಳ ಆ ಒಳ್ಳೆಯ ನಟರು ಮತ್ತೆ ಬಹಳ ಪ್ರಬುದ್ಧತೆ ಇರ್ತಕ್ಕಂಥವ್ರು ಕಿಚ್ಚ ಸುದೀಪ್ ಅವರು. ಆ ಒಂದು ಏನಂತಾರೆ ಸಮಾಧಾನಾತ್ಮಕವಾಗಿ ಯಾರಿಗೆ ಆದ್ರೂ ಉತ್ತರ ಕೊಡುವಂತ ಶಕ್ತಿ ಇರೋದು ಕಿಚ್ಚ ಸುದೀಪ್ ಅವ್ರಿಗಾದ್ರೆ, ಏಕ್ ಮಾರ್ ದೋ ತುಕಡ ಅನ್ನೋರು ನಮ್ಮ dboss darshan ಅವರು. ಸೊ ಇಬ್ರು ಜೊತೆ ಆದ್ರು ಅಂತಂದ್ರೆ ದೊಡ್ಡಮ್ಮ, ದೊಡ್ಡ ದೊಡ್ಡಮ್ಮ, ದೊಡ್ಡ ದೊಡ್ಡಪ್ಪ ಎಲ್ಲಾರು ಡೊಗ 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 ಅನ್ನಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನಿಜವಾಗ್ಲೂ ಸ್ಯಾಂಡಲ್ವುಡ್ಗೆ ಒಂದ್ ಒಳ್ಳೆ ಆ ಹೈಪ್ ಕ್ರಿಯೇಟ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಕೊಂತೀವಿ.
ಎಸ್ ಎಸ್
ಎಸ್ ಸರ್, ನೀವು ಕೂಡ ನೀವು ಕೂಡ ಆರ್ ಸಿ ಬಿ ಫ್ಯಾನ್ಸ್ ಆಗಿದ್ರೆ, dboss ಫ್ಯಾನ್ಸ್ ಆಗಿದ್ರೆ, ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಆಗಿದ್ರೆ, ದಯವಿಟ್ಟು ಈ ಒಂದು ನಾವೇನ್ ಹೇಳಿದ್ವಿ, ಕಿಚ್ಚ ಸುದೀಪ್ ಅವರು ಮತ್ತೆ darshan ಅವರು ಇಬ್ರು ಕೂಡ ಜೊತೆಯಾಗಿ ಸೇರಿ ಪಕ್ ಪಕ್ಕದಲ್ಲೇ ಕುತ್ಕೊಂಡ್ಬಿಟ್ಟು ಇಬ್ರು ಒಂದಾಗೋದು ನಿಮ್ಗೂ ಇಷ್ಟ ಇದೆಯಾ? ಇಷ್ಟ ಇದ್ರೆ ಹಾಗಾದ್ರೆ ಈಗ್ಲೇನೆ ಕಮೆಂಟ್ ಮಾಡಿ, ಯಾರ್ಯಾರು ಫ್ಯಾನ್ಸ್ಗಳು ಎಷ್ಟೆಷ್ಟಿದ್ದಾರೆ, ಆರ್ ಸಿ ಬಿ ಫ್ಯಾನ್ಸ್ ಎಷ್ಟಿದ್ದಾರೆ, dboss ಫ್ಯಾನ್ಸ್ ಎಷ್ಟಿದ್ದಾರೆ, ನಮ್ಮ ಕಿಚ್ಚ ಸುದೀಪ್ ಅವರ ಫ್ಯಾನ್ಸ್ ಎಷ್ಟಿದ್ದಾರೆ ಅನ್ನೋದನ್ನು ನೋಡೋಣ. ಕಮೆಂಟ್ ಬಾಕ್ಸ್ ನಿಮ್ದೆ, ಕಮೆಂಟ್ ಹಾಕಿ. ನಮಸ್ಕಾರ.
ನಮಸ್ಕಾರ.